ಹಲೋ, ನೀವು ಚೇರ್ಮನ್ ಅವರಾ?
ಯಾರು ಮಾತಾಡುದು?
ನಾವು you plus ಇಂದ ಮೀಡಿಯಾದವರು.
ಪ್ಲಸ್ ಇರ್ಲಿ, ಯಾಕೆ ಏನ್ ಬೇಕು ನಿಮ್ಗೆ ಈಗ?
ಈಗ ನೀವು ಎಲ್ಲಿದ್ದೀರಿ ಸರ್? ಬರ್ತೀರಾ ಆಫೀಸಿಗೆ?
ಯಾಕೆ ಇಲ್ಲ, ಬರುದಿಲ್ಲ.
ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಲಿಕ್ಕಿದೆ.
ನಾನು ವಾರಕ್ಕೆ ಒಮ್ಮೆ ಮಾತ್ರ ಬರುದು. ನೀವು ಅಪಾಯಿಂಟ್ಮೆಂಟ್ ತಗೊಳ್ಳಿ, ಮತ್ತೆ ಬನ್ನಿ, ಆಯ್ತಾ?
ಯಾವಾಗ ಯಾವಾಗ ಬರೋದು ನೀವು ವಾರಕ್ಕೊಂದ್ಸಲ?
ಯಾವಾಗ ನಂಗೆ ಹೇಳಲಿಕ್ಕೆ ಆಗುದಿಲ್ಲ ಯಾವಾಗ ಬರ್ತೇನೆ ಅಂತ.
ಅಲ್ಫೋನ್ಸ್ ಪ್ರಾಬ್ಲಮ್
ಇಲ್ಲ, ಈಗ ಆಲ್ಫೋನ್ಸ್ ಇದ್ದು ಪ್ರಾಬ್ಲಮ್ ಯಾವಾಗ ಸಾಲ್ವ್ ಮಾಡ್ತೀರಾ, ಏನು ವಿಷಯ ಅಂತ ಮಾತಾಡ್ಬೇಕಿತ್ತು. ಇಮಿಡಿಯೇಟ್ ನೀವು ಬಂದ್ರೆ ಭಾರಿ ಒಳ್ಳೇದು.
ಎಂತ ಮಾತಾಡುದು ನಿಮ್ಮ ಹತ್ರ? ಅವರು ಲಾಯರ್ ನೋಟಿಸ್ ಕಳಿಸಿದ್ದಾರೆ, ನಾವು ಸಹ ಲಾಯರ್ ಅಲ್ಲಿ ಮಾತಾಡ್ತೇವೆ, ಆಯ್ತಾ? ನಮ್ಮ ಲಾಯರ್ ಮಾತಾಡ್ತಾರೆ ಅವರ ಹತ್ರ.
ನೋಡಿ, ಲಾಯರ್ ಇದೆಲ್ಲ ಮುಗ್ದಾಗಿದೆ. ಈಗ ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆಗಿ ನೀವು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಿ, ಕೊಡ್ತೀವಿ ಅಂತ ಅವರ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ, ಅಲ್ವಾ?
ಯಾರು ಕೊಟ್ಟಿದ್ದಾರೆ?
ಪ್ರಿನ್ಸಿಪಲ್ ಕೊಟ್ಟಿದಾರಲ್ಲ, ಪ್ರಿನ್ಸಿಪಲ್ ನಿಮ್ಮ ಹತ್ರ ಕೊಟ್ಟಿರೋದು, ನೀವು ಜವಾಬ್ದಾರಿ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಪ್ರಿನ್ಸಿಪಲ್ ಹತ್ರ ಕೇಳಿ ಅಲ್ಲ, ಪ್ರಿನ್ಸಿಪಲ್ ಹತ್ರ ಕೇಳಿ.
ಅಲ್ಲ ಅಲ್ಲ ಅಲ್ಲ, ಪ್ರಿನ್ಸಿಪಲ್ ನಿಮ್ಮ ಹತ್ರ ಕೊಟ್ಟಿರೋದು, ನಿಮ್ಮ ಜವಾಬ್ದಾರಿಯಿಂದ ಕೊಟ್ಟಿರೋದು ಅಂತ ಹೇಳಿದ್ದಾರೆ.
ನಮ್ಮ ಹತ್ರ ಬಂದ್ರೆ ನಮ್ಮ ಹತ್ರ ನೋಟಿಸ್ ಕಳಿಸಿ, ಅದು ಪೊಲೀಸ್ ಸ್ಟೇಷನ್ ನೋಟಿಸ್ ಕಳಿಸಿ.
ನೋಟಿಸ್ ಎಲ್ಲ ಕಳಿಸಿ ಆಗಿದೆ ಸರ್. ನೀವೀಗ ಎಲ್ಲಿದ್ದೀರಿ ಸರ್ ಈಗ?
ನಾನು ಎಲ್ಲಿದ್ದು? ನಾನು ಬೇರೆ ಕೆಲಸದಲ್ಲಿದ್ದೇನೆ.
ಅಲ್ಲ, ನೀವೀಗ ಇಮಿಡಿಯೇಟ್ ಇಲ್ಲಿ ಬರ್ಲೇಬೇಕು. ಯಾಕಂತ ಹೇಳಿದ್ರೆ
ಇಲ್ಲ ಇಲ್ಲ ಇಲ್ಲ, ನೀವು ಅಪಾಯಿಂಟ್ಮೆಂಟ್ ತಗೊಳ್ಳಿ, ನಿಮ್ಗೆ ರೈಟ್ ಇಲ್ಲ ಅಲ್ಲಿ ಒಳಗೆ ಬರ್ಲಿಕ್ಕೆ. ನನ್ನ ಇನ್ಸ್ಟಿಟ್ಯೂಷನ್ ಅದು. ನೀವು ಏನಾದ್ರೂ ಮಾಡಿದ್ರೆ I will take legal action against you all people.
we have all the documents here, no problem.
Yes yes yes, okay okay okay, no problem.
You can take, no problem. We are also taking all the legal procedures, okay?
Yes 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 yes, I know.
Don't worry.
Yeah,
You have to come, sir. You have to come, you have to talk with you.
no no, I will come when I require, not when you require.
No, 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 no. When the student require, you should come. You are a management, right? You are a management person, right? You have to come right now.
Don't boss over. When I am there, you should come.
No,
The student has come there and she has gone.
no, no. They had come many times there.
Don't.
When you are there, they had come.
They have not come many times. No, no. When I have come, I have given her everything.
But no, no, no.
Okay?
You have to come right now, and we have to talk with you, and we have to solve, and we have to go back.
No, no.
Otherwise, you have to face many problems here.
We will solve it.
I am sure.
Sure, sure, sure. No problem. No problem. We are ready to face anything.
ಬರ್ಪುಜೇರು Madam
ಬರ್ಪುಜಿ.
ಬರ್ಪೂಜೆ ಬರ್ ಅಂದ ನಾವು ಈಗಲೇ
ಇದ್ದೇನೆ ಇತ್ತೇನೆ live ದೇತೋನ.
ಸರ್,
live ತಗೊಳ್ತೇವೆ. ಅದಕ್ಕೆ ಬೇಕಾದಂತ ಇಮಿಡಿಯೇಟ್ ಆಕ್ಷನ್ ತಗೊಳ್ತೇವೆ. ಇವನ್ DCಗೂ ನಾವು ಇಲ್ಲಿಂದನೇ ಕಾಲ್ ಮಾಡ್ತೇವೆ.
ನನ್ನ ಮಗಳದು ಲೈಫ್ ಇದು.
ಅದಾದ್ಮೇಲೆ ನಿಮ್ಗೆ ಬೇಡ ಬೇಡ ಈಗೇನು ಹಾ
Hello, ಅವರಿಗೆ ಫೋನ್ ಕೊಡಿ.
ಅವ್ರಿಗೆ ಫೋನ್ ಕೊಡ್ಲಿದಿಲ್ಲ, ನೀವು ಹೇಳಿ, ನಮ್ಮ ಹತ್ರ ಹೇಳಿ. ಈಗ ನಾವು ಇಮಿಡಿಯೇಟ್ live ತಗೊಳ್ತಾ ಇದ್ದೇವೆ. ಕಾಲ್ ಮಾಡಿ ಇವ್ರೆ.
ನನ್ನ ಸ್ಟಾಫಿಗೆ ಫೋನ್ ಕೊಡಿ.
ಯಾವ ಸ್ಟಾಫಿಗೆ?
ಇದು ಯಾರ್ದು ಫೋನ್ ಇದೆ?
ಹಾ, ಕೊರ್ಲೆ ತೂಕದ.
ಹಲೋ Vinod, तांच्याकडे काही उलोवंक नाका म्हूण सांग.
Hello sir. ಹಾಂ.
ते कर सांग, हांव सांगला तो कालें करता ते करून मागीर म्हाका कॉल करचे नाका म्हूण सांग.
ಹಾಂ.
ಎಸ್, ನೋಡಿದ್ರಲ್ಲ ಯಾವ ರೀತಿಯಾಗಿ ಅಲ್ಲಿನ ಅಧ್ಯಕ್ಷ ಎರಿಕ್ ಲೋಬೋ ಯಾವ ರೀತಿಯಾಗಿ ಉದ್ದಟತನದ ಮಾತನ್ನಾಡ್ತಾರೆ ಅನ್ನುವಂಥದ್ದು. ಖಂಡಿತವಾಗ್ಲೂ ಒಬ್ಬ ಅತ್ಯಂತ ಪ್ರತಿಷ್ಠಿತ ಕಾಲೇಜಿನ ಆತ ಹೇಳ್ತಾ ಇದ್ದಾರೆ ಪ್ರತಿಷ್ಠಿತ ಅಂತ, ನಾವು ಅಂತೂ ಖಂಡಿತವಾಗ್ಲೂ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಆ ರೀತಿಯಾಗಿ ಆ ಒಂದು ರೀತಿಯ ವರ್ತನೆ ಅವ್ರದ್ದು ಇದೆ. ಮಾತನಾಡುವಾಗ ಉದ್ದಟತನ ಇದೆ, ಮಾತನಾಡುವಾಗ ಗೌರವ ಇಲ್ಲ. ಯಾವುದೇ ವ್ಯಕ್ತಿ ಆದರೂ ಸಾಮಾನ್ಯವಾಗಿ ತಂದೆ ಒಂದು ವರ್ಷದ ಫೀಸ್ ಆದರೂ ಕಾಲೇಜಿಗೆ ಕಟ್ಟಿದ್ದಾರೆ ಅನ್ನುವಂಥ ಒಂದು ಯೋಚನೆ ಕೂಡ ಆ ಮನುಷ್ಯನಿಗಿಲ್ಲ ಅಂತ ಹೇಳಿದ್ರೆ ಯಾವ ಸೀಮೆಯ ಅಧ್ಯಕ್ಷ ಆತ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಸೊ ಇಲ್ಲಿ ನಾವು ಚಾಟ್ ಲಿಸ್ಟನ್ನು ಗಮನಿಸುವಂಥ ಸಂದರ್ಭದಲ್ಲಿ ಶೆರುಲ್ ನಾಜ್ ಎನ್ನುವಂತಹ ವ್ಯಕ್ತಿ, ಮಹಿಳೆಯೋ ಪುರುಷನೋ ಅಂತ ಗೊತ್ತಿಲ್ಲ, ಕೆಲವೊಂದು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಆಕೆ ಮೊದಲ ವರ್ಷದ ಫೀಸನ್ನು ಕಟ್ಟಿಲ್ಲ ಅನ್ನುವಂಥದ್ದು.
ಕಟ್ಟಿದ್ದೇವೆ ಸರ್, ಕಟ್ಟಿದ್ದೇವೆ, ಯಾವುದು ಬಾಕಿ ಇಲ್ಲ.
ಕಟ್ಟಿದ್ದೀರಿ, ಯಾವುದೇ ಅದರಲ್ಲಿ ಬಾಕಿ ಇಲ್ಲ, ಕೊಟ್ಟಿದ್ದಾರೆ.
ಅದರದ್ದು ರಿಸಿಪ್ಟ್ ನನಗೆ ಕೊಟ್ಟಿದ್ದಾರಲ್ಲ, ಕೊಟ್ಟಿದ್ದಾರೆ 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 ಕೊಟ್ಟಿದ್ದಾರೆ, ಯಾವುದು ಕಮ್ಮಿ ಮಾಡಲಿಲ್ಲ ಸರ್.
ಫಸ್ಟ್ ಇಯರ್ ಇದು ಕಟ್ಟಿದ್ದೀರಿ, ಕಂಪ್ಲೀಟ್ ಆಗಿ ಕಟ್ಟಿದ್ದೀರಿ, ಯಾವುದೇ ಕಮ್ಮಿ ಮಾಡಿಲ್ಲ. ಒಂದು ಎಷ್ಟು ಕಟ್ಟಲಿಕ್ಕಿದೆ?
1 ಲಕ್ಷ ರೂಪಾಯಿ ಹಾಂ ಅಷ್ಟೇ.
1 ಲಕ್ಷ ರೂಪಾಯಿ ಕಟ್ಟಲಿಕ್ಕಿದೆ. 1 ಲಕ್ಷ ಕಟ್ಟಿದ್ದೀರಿ.
ಅದು ಒಮ್ಮೆಲೆ ಅಲ್ಲ, 3 ಸರಿಯಾಗಿ ಕಟ್ಟಿ
ಹಾಂ ಹಾಂ, ಓಕೆ. ನೋಡಿ ಶೆರುಲ್ ನಾಜ್ ಅವರೇ, ಒಂದು ರೀತಿಯ ಮೆಸೇಜನ್ನು ಹಾಕಿದಿರಿ, ಕಮೆಂಟನ್ನು ಮಾಡಿದಿರಿ, ಫಸ್ಟ್ ಇಯರ್ ಫೀಸನ್ನು ಕಟ್ಟಿಲ್ಲ ಇಷ್ಟರವರೆಗೆ ಅನ್ನುವಂಥದ್ದು. ಬರೀ ಫಸ್ಟ್ ಇಯರ್ ಮಾತ್ರ ಅಲ್ಲ, ಸೆಕೆಂಡ್ ಇಯರ್ದು ಫೀಸನ್ನು ಕಟ್ಟಿದ್ದಾರೆ.
ಕಟ್ಟಿದ್ದೇವೆ,
ಆದರೆ ಸೆಕೆಂಡ್ ಇಯರ್ಗೆ ಅವರಿಗೆ ಅದರದ್ದು ರಿಸಿಪ್ಟ್ ಕೊಟ್ಟಿಲ್ಲ.
ರಿಸಿಪ್ಟ್ ಸಮೇತ ಕೊಡಲಿಲ್ಲ
ಎಸ್, ನೀವು ಇಲ್ಲಿ ಗಮನಿಸ್ಬೋದು, ಇದು ದ್ವಿತೀಯ ವರ್ಷಕ್ಕೆ ಸಬಸ್ಟಿಯನ್ ಅವರು ಕಟ್ಟಿರುವಂತಹ ಫೋನ್ ಪೇ ಮಾಡಿರೋದ, ಇದು ಫೋನ್ ಪೇ ಮಾಡಿರೋದು.
ಫೀಸ್. ಹೌದು ಸರ್, ಅವರ ಅಕೌಂಟಿಗೆ ಕಾಲೇಜಿನ.
ಸ್ಯಾಂಟ್ ಆನ್ಸ್ mulki ಅನ್ನುವಂತಹ ಅಕೌಂಟ್ ನಂಬರ್ಗೆ, ಇಲ್ಲಿ ಅಕೌಂಟ್ ನಂಬರ್ ಬೇರೆ ಇದೆ, 71440200000029, ಟೀಚರ್ಸ್ ಫೌಂಡೇಶನ್ ಅನ್ನುವಂತಹ ಹೆಸರು ಅದು, ನಿಕ್ ನೇಮ್ ಸ್ಯಾಂಟ್ ಆನ್ಸ್ mulki.
ಹಾಂ,
ಇದಕ್ಕೆ 1 ಲಕ್ಷ, ಒಂದು ಬಾರಿ 40,000, ಒಂದು ಬಾರಿ 10,000, ಒಂದು ಬಾರಿ 30,000, ಒಂದು ಬಾರಿ 20,000.
ಅದು ಈ ವರ್ಷದ ಸರ್, ಎರಡನೇ ವರ್ಷ.
ಎಸ್, ಈ ವರ್ಷದ್ದು ಎರಡನೇ ವರ್ಷದ್ದು 1 ಲಕ್ಷ ರೂಪಾಯಿಯನ್ನು ಕಟ್ಟಿದ್ದಾರೆ.
ಎರಡನೇ ವರ್ಷ
ಅದಕ್ಕೆ ಇವರ ಹತ್ರ ಸಾಕ್ಷ್ಯ ಇದೆ. ನೀವು ಯಾರೋ ಅಲ್ಲಿ ಕುತ್ಕೊಂಡು ಯಾರ್ದೋ ಪರವಾಗಿ ಮೆಸೇಜ್ ಹಾಕುವಂತಹ ಸಂದರ್ಭದಲ್ಲಿ ನೀವು ನೋಡಬೇಕಾಗಿರುವಂಥ ವಿಚಾರ ಇದು.
ಮೊದಲು ಕಳಿಸಿದ್ದು ಮೊದಲನೇ ವರ್ಷದ ಸಹ ಉಂಟು.
ನೀವಲ್ಲಿ ಹೇಳಿದ್ರಿ ಸರಿಯಾದಾಗಿ ವೆರಿಫೈ ಮಾಡಿ ಮಾಹಿತಿಯನ್ನು ಕೊಡಿ, ಪೋಸ್ಟ್ ಮಾಡಿ ಅನ್ನುವಂಥದ್ದನ್ನು ನೀವು ಹೇಳಿದಿರಿ. ನಾವಿಲ್ಲಿ ನಿಮಗೆ ದಾಖಲೆಯನ್ನು ಕೊಡ್ತಾ ಇದ್ವಿ. ಈ ವರ್ಷ ಕಟ್ಟಿರೋದು ಇದು ಫಸ್ಟ್ ಇಯರ್ ಇದು ಕಂಪ್ಲೀಟ್ ಆಗಿ ಕಟ್ಟಿದ್ದಾರೆ, ಅದಕ್ಕೆ ರಿಸಿಪ್ಟ್ ಕೊಟ್ಟಿದ್ದಾರೆ.
ಹೌದು ಸರ್,
ಎರಡನೇ ವರ್ಷಕ್ಕೆ, ದ್ವಿತೀಯ ವರ್ಷಕ್ಕೆ ಹಣವನ್ನು ಕಟ್ಟಿದ್ದಾರೆ, ಆದರೆ ರಿಸಿಪ್ಟ್ ಕೊಟ್ಟಿಲ್ಲ, ರಿಸಿಪ್ಟ್ ಕೊಟ್ಟಿಲ್ಲ.
ಒಂದೇ ಒಂದು ರಿಸಿಪ್ಟ್ ಯಾರು ಕೊಡಲಿಲ್ಲ, ಯಾವುದು ಕೊಡಲಿಲ್ಲ.
ಎಸ್,
ನಮ್ಮ ಇದು ಕಾಲ್ ತೆಗೀತಾ ಇಲ್ಲ ಅವರು.
ಓಕೆ ಓಕೆ, ಹ್ಞೂ ಹ್ಞೂ ಓಕೆ ಹ್ಞೂ.
ಆನಂತರ ಈ ದುಡ್ಡು ಕಟ್ಟಿದ ನಂತರ ಇವತ್ತಿನವರೆಗೂ ನಮ್ಮ ಕಾಲ್ ತೆಗಿಲಿಲ್ಲ ಅವರು, ಸ್ಟಾಫ್ಗಳಾಗಲಿ ಚೇರ್ಮನ್ ಆಗಲಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.